ಇಪ್ಪತ್ತೈದನೆಯ ವರ್ಷದಲ್ಲಿ ವಿಜಯಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಒಟ್ಟು ಇನ್ನೂರ ಇಪ್ಪತ್ತೈದು ಪ್ರಕರಣಗಳನ್ನ ಪತ್ತೆ ಮಾಡಿದ್ದು, ಮುನ್ನೂರ ನಲವತ್ತೈದು ಆರೋಪಿತರನ್ನ ದಸ್ತಗಿರಿ ಮಾಡಿ ಈ ಆರೋಪಿತರಿಂದ ಕಳ್ಳತನದಲ್ಲಿ ಕಳೆದುಕೊಂಡಂತಹ ಸ್ವತ್ತುಗಳನ್ನ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ಪೊಲೀಸರು ವಶಪಡಿಸಿಕೊಂಡಿರ್ತಾರೆ. ಅದರಲ್ಲಿ ಬಂಗಾರ, ಬೆಳ್ಳಿ ಮತ್ತು ಕಳ್ಳತನದ ಪ್ರಕರಣಗಳು ಒಟ್ಟು ತೊಂಬತ್ತೇಳು, ಆರೋಪಿತರು ಅರೆಸ್ಟ್ ಆಗಿದ್ದು ನೂರ ಐವತ್ತೆರಡು, ಒಟ್ಟು ಐದು ಕೆಜಿ ನೂರು ಗ್ರಾಂ ಬಂಗಾರದ ಆಭರಣಗಳು ಮತ್ತು ಒಂದು ಕೆಜಿ ಏಳ್ನೂರು ಗ್ರಾಂ ಬೆಳ್ಳಿ ಆಭರಣಗಳು ವರ್ತ್ ಎರಡು ಕೋಟಿ ಮೂವತ್ತೊಂಬತ್ತು ಲಕ್ಷ ಎಂಬತ್ತೈದು ಸಾವಿರ ವರ್ತ್ ಬೆಳ್ಳಿ ಮತ್ತೆ ಬಂಗಾರಗಳನ್ನು ವಶಪಡಿಸಿಕೊಂಡಿರ್ತಾರೆ. ದ್ವಿಚಕ್ರ ವಾಹನ ಒಟ್ಟು ಪ್ರಕರಣಗಳು ಎಪ್ಪತ್ಮೂರು, ನೂರ ಎರಡು ಜನ ಅರೆಸ್ಟ್ ಆಗಿದ್ದಾರೆ. ಒಟ್ಟು ಎರಡ್ ನೂರ ಐವತ್ತೊಂದು ವಿವಿಧ ಕಂಪನಿಯ ದ್ವಿಚಕ್ರ ವಾಹನಗಳು ವರ್ತ್ ಒಂದು ಕೋಟಿ ಆರು ಲಕ್ಷ ಎಪ್ಪತ್ತೆರಡು ಸಾವಿರ. ಅದೇ ರೀತಿ ನಾಲ್ಕು ಚಕ್ರದ ವಾಹನಗಳು ಒಟ್ಟು ಹದಿನಾಲ್ಕು ಪ್ರಕರಣಗಳಲ್ಲಿ ಹತ್ತೊಂಬತ್ತು ಜನರನ್ನ ಅರೆಸ್ಟ್ ಮಾಡಿ ಹನ್ನೆರಡು ವಿವಿಧ ಕಂಪನಿಯ ನಾಲ್ಕು ಚಕ್ರದ ವಾಹನಗಳನ್ನು ವಶಪಡಿಸಿಕೊಂಡಿರ್ತಾರೆ. ವರ್ತ್ ಒಂದು ಕೋಟಿ ಮೂವತ್ತೆರಡು ಲಕ್ಷ ನಲವತ್ತೊಂದು ಸಾವಿರ. ಅದೇ ರೀತಿ ಟ್ರಕ್ಸ್ಗಳನ್ನ ಟಿಪ್ಪರ್ಗಳ ಕಳ್ಳತನ ಪ್ರಕರಣ ಒಂದಾಗಿತ್ತು. ಒಟ್ಟು ಐದು ಜನ ದಸ್ತಗಿರಿ, ಎರಡು ಟಿಪ್ಪರ್ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ, ವರ್ತ್ ಆಫ್ ಹತ್ತೊಂಬತ್ತು ಲಕ್ಷ. ಆಮೇಲೆ ನಗದು ದುಡ್ಡನ್ನು ಅಟೆನ್ಷನ್ ಡೈವರ್ಷನ್ ಮತ್ತೆ ಕಳ್ಳತನ ಬೇರೆ ಬೇರೆ ಪ್ರಕರಣಗಳಲ್ಲಿ ಒಟ್ಟು ಹತ್ತೊಂಬತ್ತು ಪ್ರಕರಣಗಳು, ಅದರಲ್ಲಿ ಮೂವತ್ತೊಂದು ಜನ ಅರೆಸ್ಟ್ ಆಗಿದ್ದಾರೆ. ಒಟ್ಟು ಒಂದು ಕೋಟಿ ತೊಂಬತ್ತೊಂದು ಲಕ್ಷ ಎಂಬತ್ತೊಂಬತ್ತು ಸಾವಿರದ ನಾಲ್ಕುನೂರ ನಾಲ್ಕು ರೂಪಾಯಿ ವರ್ತ್ ರಿಕವರಿ. ಮತ್ತು ಇನ್ನಿತರೆ ಪ್ರಕರಣಗಳು ಚಿಕ್ಕ ಪುಟ್ಟ ಕಳ್ಳತನಗಳಿರ್ಬೋದು, ಪಂಪ್ಸೆಟ್ ಆಗಿರ್ಬೋದು, ಇತರೆ ಆಗಿರ್ಬೋದು, ಒಟ್ಟು ಇಪ್ಪತ್ತೊಂದು ಪ್ರಕರಣ, ಮೂವತ್ತಾರು ಜನ ಆರೋಪಿತರು, ಅವರಿಂದ ಸುಮಾರು ಹನ್ನೆರಡು ಲಕ್ಷ ನಲವತ್ತೆರಡು ಸಾವಿರದ ಎರಡುನೂರ ಐವತ್ತು ವರ್ತ್ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಏಳು ಕೋಟಿ ಒಟ್ಟು ಎರಡ್ನೂರ ಇಪ್ಪತ್ತೈದು ಪ್ರಕರಣಗಳನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಮುನ್ನೂರ ನಲವತ್ತೈದು ಜನ ಆರೋಪಿತರನ್ನ ಬಂಧಿಸಿದ್ದಾರೆ. ಒಟ್ಟು ಟೋಟಲ್ ವರ್ತ್ ಇದೇನು ಎಲ್ಲ ಪ್ರಾಪರ್ಟಿ ವರ್ತ್ ಏಳು ಕೋಟಿ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ನಾಲ್ಕು ರೂಪಾಯಿ ವರ್ತ್ ಪ್ರಾಪರ್ಟಿಯನ್ನ ನಮ್ಮ ವಿಜಯಪುರ ಜಿಲ್ಲೆಯ ಪೊಲೀಸರು ಯಶಸ್ವಿಯಾಗಿ ಇದನ್ನ ವಶಪಡಿಸಿಕೊಂಡಿದ್ದಾರೆ. ಇದಕ್ಕೆ ಅಡಿಷನಲ್ ಎಸ್ ಪಿ ಒನ್ ಮಾರಿಯಾಳವರು ಮತ್ತೆ ಅಡಿಷನಲ್ ಎಸ್ ಪಿ ಕ್ರೈಮ್ ಆದಂತಹ ರಾಮನಗೌಡ ಹಟ್ಟಿ ಅವರ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲೆಯ ಎಲ್ಲ ಉಪವಿಭಾಗಾಧಿಕಾರಿ ಡಿವೈಎಸ್ ಪಿಗಳು ಮತ್ತೆ ಸಿ ಪಿ I ರವರು ಮತ್ತು ಪಿ ಎಸ್ I ರವರು, ಅತಿ ಪ್ರಮುಖವಾಗಿ ನಮ್ಮ ಎಲ್ಲ ಜಿಲ್ಲಾ ಪೊಲೀಸ್ ತಂಡದ ಎಲ್ಲ ಸಿಬ್ಬಂದಿಗಳು ಇದರಲ್ಲಿ ಭಾಗವಹಿಸಿ ಇದನ್ನ ಅತಿ ಹೆಚ್ಚಿನ ಇದರಲ್ಲಿ ರಿಕವರಿ ಮಾಡಿದ್ದಾರೆ. ಪೊಲೀಸರಿಗೆ ಕಳ್ಳತನ ಕೇಸುಗಳನ್ನ ಪತ್ತೆ ಮಾಡೋದು ಅಷ್ಟು ಈಸಿ ಆಗಿರಲ್ಲ, ಯಾವುದೇ ಒಂದು ಕಳ್ಳತನ ಪ್ರಕರಣ ಆಗಲಿ. ಅದಕ್ಕೆ ಸಾಕಷ್ಟು ಸಮಯವನ್ನ ಮತ್ತೆ ಸಾಕಷ್ಟು ಏನು ಹಗಲು ಇರುಳು ಅನ್ನೋದೇ ದುಡಿದು ಮಾಡ್ಬೇಕಾಗತ್ತೆ, ಬೇರೆ ಬೇರೆ ಊರುಗಳಿಗೆ ರಾಜ್ಯಗಳಿಗೆ ತೆರಳಿ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಇರೋದೇನು ಅಂತಂತಂದ್ರೆ, ಇವತ್ತಿನ ದಿನದಲ್ಲಿ ನಾವು ಈ ಪ್ರೆಸ್ ಮೀಟಿನ ಮುಖಾಂತರ ನಾವು ಎಲ್ಲಾ ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದೇನು ಅಂತಂತಂದ್ರೆ, ನಿಮ್ ನಿಮ್ಮ ಮನೆಗಳಿಗೆ ಕಂಪಲ್ಸರಿಯಾಗಿ ಸಿ ಸಿ ಟಿವಿಗಳನ್ನ ಹಾಕಿಸ್ಕೊಳ್ಳಿ. ಎಲ್ಲಿ ಸಿ ಸಿ ಟಿವಿಗಳಿರ್ತವೆ, ಒಂದು ನಿಮ್ದು ಅಪರಾಧಗಳು ಆಗಲ್ಲ. ಸಿ ಸಿ ಟಿವಿ ಇತ್ತು ಅಪರಾಧ ಆಯ್ತಂದ್ರೂ ಕೂಡ ಪತ್ತೆ ಕಾರ್ಯ ಈಸಿ ಆಗುತ್ತೆ. ಎಲ್ಲಿ ನೀವು ಸಿ ಸಿ ಟಿವಿಗಳನ್ನ ನಿಮ್ ನಿಮ್ಮ ಮನೆಗಳಿಗಾಗಿರ್ಬೋದು ಎಲ್ಲಿ ಹಾಕೊಳ್ಳಲ್ಲ, ಸೊ ಅಪರಾಧಿಗಳು ಈ ಮನೆಗಳನ್ನ ಸರ್ವೆ ಡೇ ಟೈಮಲ್ಲೇನೆ ಮಾಡಿರ್ತಾರೆ, ಎಲ್ಲಿ ಊರಿಗೆ ಹೋಗಿದ್ದಾರೆ ಎಲ್ಲಿಲ್ಲ ಅಂತೇಳಿ. ಎಲ್ಲಿ ಸಿ ಸಿ ಟಿವಿಗಳಿರ್ತವೆ ಅಲ್ಲಿ ಬರಲ್ಲ. ಸೊ ಸಿ ಸಿ ಟಿವಿಗಳನ್ನ ದಯವಿಟ್ಟು ಹಾಕಿಸ್ಕೊಳ್ಳಿ. ನಿಮ್ದು ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ವಸ್ತುಗಳಿರ್ತವೆ. ಸಿ ಸಿ ಟಿವಿ ಹಾಕಿಸ್ಕೊಳ್ಳೋದಕ್ಕೆ ಐದು ಸಾವಿರ ರೂಪಾಯಿ ಒಂದು ಸಿ ಸಿ ಟಿವಿ ಬರುತ್ತೆ. ಸೊ ಮನೆಗೆ ಒಂದು ಎರಡರಿಂದ ನಾಲ್ಕು ಸಿ ಸಿ ಟಿವಿ ಇತ್ತು ಅಂತಂತಂದ್ರೆ ನಿಮ್ಮ ಎಲ್ಲಾ ಪ್ರಾಪರ್ಟಿ ವರ್ತ್ಗಳು ಸುರಕ್ಷಿತವಾಗಿರ್ತವೆ. ಅದಕ್ಕೆ ಇಲ್ಲಿ ಬಂದಂತ ಜನರು ಈಗೇನ್ ನೀವು ಕಳ್ಕೊಂಡು ವಾಪಸ್ ಇಸ್ಕೊಂಡಿದ್ದೀರಾ, ಎನ್ಶೂರ್ ಮಾಡಿ ನಿಮ್ ನಿಮ್ಮ ಮನೆಗೆ ನೀವು ಸಿ ಸಿ ಟಿವಿ ಹಾಕ್ತೀರಾ. ನಿಮ್ಮ ಅಕ್ಕಪಕ್ಕ ಮನೆ ಇರ್ಬೋದು, ನಿಮ್ಮ ಏರಿಯಾ ಇರ್ಬೋದು, ನಿಮ್ಮ ಊರು ಇರ್ಬೋದು. ಸೊ ಸಿ ಸಿ ಟಿವಿಗಳ ಕಣ್ಗಾವಲು ಅತಿ ಪ್ರಾಮುಖ್ಯ ಇರುತ್ತೆ. ಅದೇ ರೀತಿನೂ ಕೂಡ ನಿಮ್ಮ ಟೂ ವೀಲರು, ಫೋರ್ ವೀಲರು, ಇವೆಲ್ಲ ಟ್ರಕ್ಸು, ಟ್ರ್ಯಾಕ್ಟರ್ಸು ಇವೆಲ್ಲ ಇವೆ. ಒಂದು ಜಿ ಪಿ ಎಸ್ ಟೂಲ್ ಬರುತ್ತೆ ಇವಾಗ, ಏನಾದ್ರು ಎರಡರಿಂದ ನಾಲ್ಕು ಸಾವಿರ ರೂಪಾಯಿದಲ್ಲಿ ಒಂದು ಜಿ ಪಿ ಎಸ್ ಟೂಲ್ ಬರುತ್ತೆ. ಆ ಜಿ ಪಿ ಎಸ್ ಇಕ್ವಿಪ್ಮೆಂಟ್ ಅನ್ನ ನಿಮ್ಮ two wheeler to four wheeler ನೀವು ಹಾಕೊಂಡ್ರೆ ನಿಮ್ಮ ವೆಹಿಕಲ್ ಯಾರೇ ತಗೊಂಡು ಹೋದ್ರು ಕೂಡ ಈಸಿಲಿ ಟ್ರ್ಯಾಕ್ ಮಾಡ್ಬೋದು. ನೀವು ಲಕ್ಷ ಹತ್ತು ಲಕ್ಷ ಗಟ್ಟಲೆ ಕೊಟ್ಟು ಕಾರು, ಟೂ ವೀಲರು, ನಿಮ್ಮ ಟ್ರಕ್ಸ್ ಗಳನ್ನ ತಗೊಂಡಿರ್ತಾರೆ. ಎರಡರಿಂದ ಐದ್ ನಾಲ್ಕು ಸಾವಿರ ರೂಪಾಯಿಗೆ ಸಿಗುವಂತ ಒಂದು ಜಿ ಪಿ ಎಸ್ ಇಕ್ವಿಪ್ಮೆಂಟ್ಸ್ ಅನ್ನ ನಿಮ್ಮ ಗಾಡಿಗಳಿಗೆ ಹಾಕೊಂಡ್ಬಿಟ್ರೆ ಅದು ಗೊತ್ತಾಗಲ್ಲ ಎಲ್ಲಿ ಹಾಕಿರ್ತೀರಾ ಅಂತಂತೇಳಿ. ಸೊ ಯಾರೇ ತಗೊಂಡು ಹೋದ್ರು ಕೂಡ ಪತ್ತೆ ಮಾಡೋದು ಬಹಳ ಈಸಿ ಆಗುತ್ತೆ. ಸೊ ಸುರಕ್ಷತಾ ಕ್ರಮಗಳು ಸಾಕಷ್ಟು ಇರ್ತವೆ, ಅದನ್ನ ಮಾಡಿ. ಈಗ ನಾವು ಈಗ ನೋಡ್ ನೋಡಿದ್ರೆ ಅಟೆನ್ಷನ್ ಡೈವರ್ಷನ್, ಸಾಕಷ್ಟು ಅಟೆನ್ಷನ್ ಡೈವರ್ಷನ್ಸ್ಗಳ ಕೇಸ್ಗಳಿದಾವೆ. ಏನು ಅಂತಂತಂದ್ರೆ, ಸೊ ಪೊಲೀಸರು ಬಂದ್ರು, ಪೊಲೀಸರು ಬರ್ತಾ ಇದ್ದಾರೆ ಅಥವಾ ಏನು ಅಲ್ಲಿ ಮುಂದೆ ಗಲಾಟೆ ಆಗ್ತಾ ಇದೆ ಅಂತಂತೇಳಿ ಜನರಲಿ ಸೀನಿಯರ್ ಸಿಟಿಜನ್ಸ್ಗಳಿಗೆ ಈ ರೀತಿ ಅಟೆನ್ಷನ್ ಡೈವರ್ಷನ್ ಮಾಡೋದನ್ನ ನೋಡಿದೀರಾ. ಅದೇ ರೀತಿ ಕೂಡ ನಿಧಿ ಸಿಕ್ಕಿದೆ, ನಮ್ಮ ಹಳೆ ಕಾಲದ ನಾಣ್ಯಗಳು ಸಿಕ್ಕಿದಾವೆ, ಕಡಿಮೆ ಬೆಲೆಗೆ ನಾವು ಕೊಡ್ತಾ ಇದ್ದೀವಿ ಅಂತಂತ ಹೇಳಿ ಆಮಿಷಕ್ಕೆ ಒಳಗಾಗಿ ಜನರನ್ನ ಕರೆದು ಬಿಟ್ಟು ಕೂಡ ಮೋಸ ಮಾಡಿದ ಪ್ರಕರಣಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಸೊ ಈ ರೀತಿಯಾಗಿ ನಿಮಗೆ ಸಾಕಷ್ಟು ರೀತಿಯಲ್ಲಿ ಪೊಲೀಸ್ ಇಲಾಖೆ, ಮಾಧ್ಯಮದವರಾಗಿರ್ಬೋದು, ಅವೇರ್ನೆಸ್ಗಳನ್ನ ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ. ಆದ್ರೂ ಕೂಡ ಮನುಷ್ಯ ತನ್ನ ಆಸೆ ದುರಾಸೆಗೆ ಒಳಪಟ್ಟು ಕೆಲವೊಂದು ಸಾರಿ ಈ ಅಟೆನ್ಷನ್ ಡೈವರ್ಷನ್ ಅಂತದ್ದು ಅಥವಾ ಈ ನಿಧಿ ಸಿಕ್ಕಿದೆ ಅಂತಂತೇಳಿ ಕಡಿಮೆ ಬೆಲೆಗೆ ಬಂಗಾರ ಸಿಗ್ತಾ ಇದೆ ಅಂತಂತೇಳಿ ಮೋಸಕ್ಕೊಳಗಾಗೋದು ಇನ್ನೂ ಕೂಡ ಕಾಮನ್ ಆಗಿದೆ. ಸೊ ಆದ್ದರಿಂದ ಸಾರ್ವಜನಿಕರು ಎಲ್ಲ ಉದಾಹರಣೆಗಳಿಂದ ಎಚ್ಚೆತ್ತುಕೊಳ್ಬೇಕಾಗುತ್ತೆ. ಸೊ ಯಾವ ರೀತಿ ಜನ ಮೋಸ ಮಾಡ್ತಾರೆ, ಯಾವ ರೀತಿ ನಾವು ಎಚ್ಚರದಿಂದ ಇರಬೇಕು ಅಂತಂತೇಳಿ ಕೇವಲ ಪೊಲೀಸ್ ಇಲಾಖೆ ಅಲ್ಲ, ಪೊಲೀಸ್ ಇಲಾಖೆ ಜೊತೆಗೆ ತಾವೆಲ್ಲ ಸಾರ್ವಜನಿಕರು ಕೈ ಜೋಡಿಸ್ಬೇಕು. ಒಬ್ರು ಮಾಡಿರೋ ತಪ್ಪನ್ನ ನೋಡ್ಬಿಟ್ಟು ಅದನ್ನ ಕಲಿತು ನಾವು ಅದನ್ನ ರಿಪೀಟ್ ಮಾಡಬಾರದು. ಆದ್ರಿಂದ ಸುರಕ್ಷತಾ ಕ್ರಮಗಳು ಈಗಿನ ಕಾಲದಲ್ಲಿ, ಈಗಿನ ಕಾಲಮಾನದಲ್ಲಿ ಅತಿ ಪ್ರಾಮುಖ್ಯತೆ ಆಗಿರ್ತವೆ. ಆದ್ದರಿಂದ ಇವನ್ನೆಲ್ಲ ನೆಗ್ಲೆಕ್ಟ್ ಮಾಡಕ್ ಹೋಗಬೇಡಿ. ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೋಸ್ಕರನೇ ಇರೋದು, ಸಾರ್ವಜನಿಕರ ಸೇವೆಗೋಸ್ಕರನೇ ಇರೋದು. ಅದೇ ರೀತಿ ಕೂಡ ಸಾರ್ವಜನಿಕರು ಕೂಡ ಪೊಲೀಸ್ ಇಲಾಖೆಗೆ ಎಲ್ಲಾ ಸುರಕ್ಷತಾ ಕ್ರಮಗಳನ್ನ ನೀವು ಮಾಡ್ಕೊಂಡು ಕೂಡ ನಮಗೆ ಸಹಕಾರ ಮಾಡಿ ಅಂತಂತೇಳಿ ಕೇಳ್ಕೊತೀನಿ. ಈ ಇಷ್ಟೊಂದು ನೀವು ಏನು ಪ್ರಾಪರ್ಟಿ ರಿಕವರಿ ನೋಡ್ತಾ ಇದ್ರೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಕರಣಗಳನ್ನ ನಾವು ಇದರಲ್ಲಿ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದೀವಿ, ಅದನ್ನ ತಮಗೆ ಶೇರ್ ಮಾಡುತ್ತೆ. ಸೊ ಸಿಂದಗಿ ಸ ಪೊಲೀಸ್ ಸ್ಟೇಷನ್ದವರು ಅತಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಟೂ ವೀಲರು ಮತ್ತೆ four wheeler gold property recovery ಮಾಡಿದ್ದಾರೆ. ಸೊ ಅದೇ ರೀತಿ ಕೂಡ Vijayapura city sub division, Indi sub division ಕೂಡ ರಿಕವರಿ ಮಾಡಿದ್ದಾರೆ ಚೆನ್ನಾಗಿ. ಪರ್ಟಿಕ್ಯುಲರ್ಲಿ ನಮ್ಮ ಮಹಾರಾಷ್ಟ್ರ ಭಾಗದ ಏನು ಭಾಗ ಇರುತ್ತೆ, ಮಹಾರಾಷ್ಟ್ರ ರಾಜ್ಯದಿಂದ ಜನ ಬಂದು ಇಲ್ಲಿ ಕಳ್ಳತನ ಮಾಡಿ ಹೋಗುವಂತ ಎಲ್ಲ ಸಾಧ್ಯತೆಗಳಿರ್ತವೆ. ಸೊ ರಾತ್ರಿ ಗಸ್ತು ವ್ಯವಸ್ಥೆ ಆಗಿರ್ಬೋದು, ಚೆಕ್ ಪೋಸ್ಟ್ಗಳಾಗಿರ್ಬೋದು, ನಮ್ಮ ಲರ್ಕಿಂಗ್ ಬೀಟ್ಸ್ಗಳಾಗಿರ್ಬೋದು, ಎಲ್ಲ ಕೂಡ ಆಕ್ಟಿವ್ ಆಗಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಆದರೂ ಕೂಡ ಜನರ ಸಹಭಾಗಿತ್ವ, ಜನರ ಕೋಆಪರೇಷನ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಈ ಅಪರಾಧ ಪ್ರಕರಣಗಳನ್ನ ತಡೆಗಟ್ಟೋದು ತಡೆಗಟ್ಟೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟ್ ಪತ್ತೆ ಮಾಡೋದಿರುತ್ತೆ. ತಡೆಗಟ್ಟೋದಕ್ಕೆ ಬೇಕಾಗುವಂತಹ ಕೆಲಸ ಕಾರ್ಯಕ್ಕೆ ಸಾರ್ವಜನಿಕರ ಸಹಾಯ ಸಹಕಾರ ಅತಿ ಪ್ರಾಮುಖ್ಯತೆ ಆಗಿರುತ್ತೆ. ಸೊ ಆದ್ರಿಂದ ಈ ಎಲ್ಲಾ ಕ್ರಮಗಳನ್ನ ತಾವು ಅಳವಡಿಸ್ಕೊಂಡು ಸೊ ನಮ್ಮ ಏನು ಈ ಪ್ರಾಪರ್ಟಿ ಅಫೆನ್ಸಸ್ಗಳನ್ನ ಕಡಿಮೆ ಮಾಡೋದ್ರಲ್ಲಿ ತಾವು ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳುತ್ತೆ. ಸೊ ಈ ರಾಮನಗೌಡ ಹಟ್ಟಿಯವರು ಕ್ರೈಮ್ ಪ್ರಾಪರ್ಟಿ ರಿಕವರಿ ಇದರಲ್ಲಿ ಸಾಕಷ್ಟು ಏನು ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಕೂಡ ನಮ್ಮ ಎಲ್ಲ ಡಿ ವೈ ಎಸ್ ಪಿ ಅವರು ಮತ್ತೆ ಎಲ್ಲ circle inspectors, P S I, crime staff, police ಸಿಬ್ಬಂದಿಯವರು ಕೂಡ ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಶೇಕಡ ಅರವತ್ತಕ್ಕಿಂತಲೂ ಹೆಚ್ಚು ಪ್ರಾಪರ್ಟಿ ರಿಕವರಿ ಅನ್ನ ಮಾಡಿ ಒಳ್ಳೆ ಕೆಲಸವನ್ನು ಮಾಡಿರ್ತಾರೆ. ಅವರ ಕೆಲಸವನ್ನು ನಾನು ಇಲಾಖೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವ್ರನ್ನ ಶ್ಲಾಘಿಸ್ತೀನಿ. ಮತ್ತೆ ಇಲ್ಲೇನು ಇವಾಗ ನಾವು ಸಿಂಬಾಲಿಕ್ ಆಗಿ ಪ್ರಾಪರ್ಟಿಯನ್ನ ಕೆಲವೊಂದಿಷ್ಟು ಆಯ್ದ ಜನರಿಗೆ ಮಾತ್ರ ಕೊಟ್ಟಿದೀವಿ. ಯಾಕಂತಂದ್ರೆ ನಾವು ಕೊಡ್ತಾ ಹೋದ್ರೆ ಸುಮಾರು ಇನ್ನೂರ ಇಪ್ಪತ್ತೈದು ಪ್ರಕರಣಗಳಿಗೆ ಕೊಡಬೇಕಾಗತ್ತೆ. ಇದರಲ್ಲಿ ಕೋರ್ಟ್ ಪರ್ಮಿಷನ್ ಈಗಾಗಲೇ ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ಪ್ರಕರಣಗಳಿಗೆ ಕೋರ್ಟ್ ಪರ್ಮಿಷನ್ ಆಗಿದೆ. ಆ ಕೋರ್ಟ್ ಪರ್ಮಿಷನ್ ಆದವ್ರಿಗೆ ನಿಮ್ ನಿಮ್ಮ ಪೊಲೀಸ್ ಠಾಣೆಗಳಲ್ಲಿ ಇವತ್ತು ನಾಳೆ ಎರಡು ದಿನದಲ್ಲಿ ನೀವು ಹೋಗ್ಬಿಟ್ಟು ಅವುಗಳನ್ನ ನಿಮ್ಮ ಪ್ರಾಪರ್ಟೀಸ್ಗಳನ್ನ ನೀವು ದಯವಿಟ್ಟು ತೆಗೆದುಕೊಳ್ಳಿ. ಇನ್ನೂ ಶೇಕಡ ಐವತ್ತರಷ್ಟು ಪ್ರಾಪರ್ಟಿ ರಿಕವರಿಗಳಾಗಿದೆ. ಅದು ಕೋರ್ಟಿನ ಒಂದು ಪ್ರೊಸೆಸ್ ಅಲ್ಲಿದೆ. ಕೋರ್ಟಿನ ಒಂದು ಅನುಮತಿಯನ್ನ ತೆಗೆದುಕೊಂಡು ನಿಮಗೆ ಕೊಡಬೇಕಾಗುತ್ತೆ. ಅದನ್ನು ಕೂಡ ಆದಷ್ಟು ಬೇಗ ಕೋರ್ಟಿನ ಪರ್ಮಿಷನ್ ತಗೊಂಡು ನಿಮಗೆ ಮರು ಮರಳಿಸಲಾಗುವುದು. ಸೊ.
ರಿಕವರಿ ಮಾಡುವಂತ ಒಂದು ಪರೇಡಿಗೆ, ಪ್ರಾಪರ್ಟಿ ಪರೇಡ್ ಕಾರ್ಯಕ್ರಮದ ಜನ ನೇತೃತ್ವವನ್ನ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮಾನ್ಯ ಎಸ್ ಪಿ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತೇನೆ.
ಅದೇ ರೀತಿಯಾಗಿ ವೇದಿಕೆ ಮೇಲಿರುವ ಎಲ್ಲ ನನ್ನ ಅಧಿಕಾರಿಗಳ ಮಿತ್ರರಿಗೆ ಸ್ವಾಗತವನ್ನು ಕೋರ್ತೇನೆ. ಈ ಪ್ರಾಪರ್ಟಿಯನ್ನ ಪತ್ತೆ ಹಚ್ಚುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತಹ ಎಲ್ಲ ಇನ್ಸ್ಪೆಕ್ಟರ್, ಪಿ ಎಸ್ ಐ ಮತ್ತು ಕ್ರೈಮ್ ಸ್ಟಾಫ್ ಮತ್ತು ಇತರೆ ಸ್ಟಾಫ್ ಎಲ್ಲರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ಒಂದು ಪ್ರಾಪರ್ಟಿಗಳನ್ನ, ಸ್ವತ್ತುಗಳನ್ನ ಕಳೆದುಕೊಂಡು ಈಗ ಪಡೆಯಲು ಬಂದಿರುವಂತಹ ಎಲ್ಲ ಸಾರ್ವಜನಿಕರಿಗೂ ಸಹಿತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮೀಡಿಯಾದ ಎಲ್ಲ ಸ್ನೇಹಿತರಿಗೂ ಸಹಿತ ಸ್ವಾಗತ. ಜಳಕಿ ಪೊಲೀಸ್ ಸ್ಟೇಷನ್ ಇದು ರಾಬರಿ ಕೇಸ್ ಇತ್ತು, ರಾಬರಿ ಕೇಸ್ ರಿಜಿಸ್ಟರ್ ಆಗಿತ್ತು. ಅದೇನು ಎಕ್ಸ್ಪ್ಲೇನ್ ಮಾಡೋದು ಬೇಡ ಸರ್. ಓನ್ ಹರ್ ಓನ್ ಮೊಮ್ಮಗ ಸರ್.
ಸರ್ ಅಲ್ಲೇ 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 ಒಳ್ಳೆ ಬಿಡು ಸರ್. ಸ್ವಲ್ಪ ಓಕೆ. ಪರವಾಗಿಲ್ಲ ಸರ್, ನಡೀತದೆ ಅಲ್ಲೇ. ಹಾಂ ಸರ್, ರೈಟ್.
ದಯವಿಟ್ಟು ಉಳಿದವರೆಲ್ಲ ಅಲ್ಲೇ ನಿಂತ್ಕೊಳ್ರಿ, ನಿಂತ್ಕೊಂಡು ನಿಮ್ ಕರಿತೀವಿ ನಾವು. ಇಲ್ಲಿ ರಶ್ ಆಗುತ್ತೆ ಎಲ್ಲ, ಯಾರು ಮುಂದೆ ಮತ್ತೆ ನೀವು ಯಾರು? ನೆಕ್ಸ್ಟ್ ಗಿರೀಶ್ ಕಲ್ಮಡಿ, ಯಾವ ಸ್ಟೇಷನ್? Parthi police station. ಈ ಎಲ್ಲ ಪ್ರಾಪರ್ಟಿಗಳನ್ನ ಜಪ್ತಿ ಮಾಡುವಲ್ಲಿ ನಮ್ಮ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಸಾಕಷ್ಟು ಶ್ರಮ ವಹಿಸಿ ಪತ್ತೆ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹಿತ ತಮ್ಮೆಲ್ಲರ ವತಿಯಿಂದ ಒಂದು ಕರ್ತಣ ಚಪ್ಪಾಳೆಯನ್ನು ಹೊಡೆದವರಿಗೆ ಪ್ರೋತ್ಸಾಹ ಕೊಡ್ಬೇಕಂತೇಳಿ. Parthi police station, Indi town, Basavantaraya Anandaraya Biradar. ಇದು ಕ್ಯಾಶ್ ಇದೆ. ನೆಕ್ಸ್ಟ್ ನೆಕ್ಸ್ಟ್ ಮೈಕ್.
ನೆಕ್ಸ್ಟ್ ಅಲ್ಲಿ ಯಾವ ಯಾವ ಸ್ಟೇಷನ್? ನೀ ಇಲ್ಲಿ ಬಾ, ನೀ ಬಸವನ ಬಾಗೇವಾಡಿ. ನೆಕ್ಸ್ಟ್ ಬೈಲಿ.
ಗುರುದಾಸ್ ನಾಗೇಂದ್ರ ಬಿಜ್ಜರಗಿ.
ಗುರು ಗುರುದಾಸ್ ನಾಗೇಂದ್ರ ಬಿಜ್ಜರಗಿ, ಗಾಂಧಿ ಚೌಕ. ಗುರುದಾಸ್ ನಾಗೇಂದ್ರ ಬಿಜ್ಜರಗಿ.
ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸುತ್ತೆ. ಮತ್ತೆ ಈ ಅಚ್ಚುಕಟ್ಟಾದಂತಹ ಒಂದು property parade return property return parade ಅನ್ನ ಆರ್ಗನೈಸ್ ಮಾಡೋದಕ್ಕೆ ಎಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗದವರು ಶ್ರಮಿಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಈ ಪ್ರಾಪರ್ಟಿ ರಿಟರ್ನ್ ಪರೇಡ್ ಒಂದು ಪ್ರೆಸ್ ಮೀಟ್ ಅನ್ನ ಮುಕ್ತಾಯಗೊಳಿಸುತ್ತೆ. ಎಲ್ಲರಿಗೂ ಧನ್ಯವಾದ. Thank you.
ಅಡೆ ಎಲ್ಲ ನಿಂದ ಹೊಂಟದ. ಹೌದಾ? ಮಾಡಿ ಕಳಿಸ್ತಾನ ಹೋಗಿ, ಮಾಡಿ ಕಳಿಸ್.
ನಾವು ಮನೆಗೆ ಇನ್ನೊಂದು ಬಂದೊಂದು ಮನ್ಯಾಗ ಬಂದು
ಅದ ಅದ ಸರ್,
ಹ್ಮ್
ಈಗ ಒಂದು ವರ್ಷ ಆತ್ ಬಂದ್ ಸರ್.
ನಾವು ಬರುದಿಲ್ಲ ದೌಲಕ್ಕೆ.
ಅದು ಫಾರ್ಚುನರ್ ಫಾರ್ಚುನರ್ ಒಂದು ಸರ ರಾಜಸ್ಥಾನದಾಗ ಸಾಂಚೋರ್ ಅಂತ ಹೇಳಿ ಎಲ್ಲಿಂದ್ರ ಥೆಫ್ಟ್ ಮಾಡ್ಕೊಂಡ್ ಬಂದ್ವಿ ಸರ್. ಅಲ್ಲಿ ಕಳ್ಳಬಟ್ಟಿ ಮತ್ತೆ ಇಲ್ಲಿಗಲ್ ಇದಕ್ಕೆ
ಗುಜರಾತ್ ಈಗ ಇದರಿಂದ ರಾಜಸ್ಥಾನದಾಗಿಂದ ಗುಜರಾತ್ ಬ್ಯಾನ್ ಐತಲ್ ಸರ್ ಸರಿ. ಅಲ್ಲಿ ಇವನ್ನ ಸೀಟ್ ತೆಗಿತಾರ ಸರ್ ಇದನ್ನೆಲ್ಲ.
ಇವು ಫಾರ್ಚುನರ್ ಅಂದ್ಕೊಳ್ಳಿ ಹೈ ಎಂಡೆಡ್ ವೆಹಿಕಲ್ ಅಂತ ಹೇಳಿ ಯಾರು ಚೆಕ್ ಮಾಡಲ್ಲ ಸರ್. ಫಾರ್ಚುನರು ಆದ್ಮೇಲೆ ಸಫಾರಿ ಇಂಥವು ಮಾಡ್ತಾರೆ, ಇಲ್ಲಿಂದ ಲಿಫ್ಟ್ ಮಾಡ್ತಾರೆ ಸರ್. ಲಿಫ್ಟ್ ಮಾಡಿ ತೊಗೊಂಡೋಗಿ ಫಾರ್ಚುನರ್ ಸೀಟ್ ತೆಗೆದಿರ್ತಾರೆ. ತೆಗೆದು ಹಂಗ ಈ ಸಾಂಚೋರ ಮತ್ತು ಬೇರೆ ಬೇರೆ ಡಿಸ್ಟ್ರಿಕ್ನಾಗ ಬೇರೆ ಬೇರೆ ವೆಹಿಕಲ್ ಸೀಸ್ ಆಗಿ ನಿಂತಾವ್ ಸರ್. ಅಲ್ಲಿ ಪೊಲೀಸ್ ಹಿಡಿದು ಸರ್, ಅದು ಯಾರು ಮಾಲಕ ಅಂತ ಗೊತ್ತಿಲ್ಲ.
ಆಮೇಲೆ ನಮ್ಮಲ್ಲಿ ನಮ್ಮಲ್ಲಿ ಇನ್ನೂ ಮೂರು ಗಾಡಿ ಅದಾವ ಫಾರ್ಚುನರ್. ನಾಲ್ಕು ಈಗ ಒಂದು ಟೀಮ್ ಕಳಿಸ್ತೇವೆ ಸರ್. ಅಲ್ಲಿ ಈ lokavani ಅಧಿಕಾರಿ ಸಿಗುತ್ತೆ ಸರ್, ಅಮ್ಮ ಹೋಗಿ ತೊಗೊಂಬಂದು ಸರ್.
ಈಗ ಇನ್ನೊಂದು ಟೀಮ್ ಗಾಂಧಿ ಚೌಕದ ಒಂದು ಐತೆ ಸರ್ ಈಗ ಫಾರ್ಚುನರ್.
ಗಾಂಧಿ ಚೌಕ್ ಕನ್ಫರ್ಮ್
ಅಲ್ಲ, ಆಗಿಲ್ಲ ಅಂದ್ರೆ ಹೋಗಿ ಚೆಕ್ ಮಾಡಿಲ್ಲ ಅದು.
ಇಲ್ಲ, ಆಗೈತೆ, ಕನ್ಫರ್ಮ್ ಆಗೈತೆ.
ಕನ್ಫರ್ಮ್ ಆಗಿದೆ. ಬಟ್ ಏನಾಗಿದೆ, ಆ ಗಾಡಿ
ಅಲ್ಲ, ತರೋ ಕಂಡೀಷನ್ ಅವ್ರು ಸಿ ಕೊಡ್ತೀವಿ ನಾವು, ಅದ್ರ ಗಾಡಿ ತಂದು ಮಾಡಿದ್ಮೇಲೆ ಬೇಕಾದ್ರೆ ಗೊತ್ತಾಗತ್ತೆ.
ಹಲೋ. ಅಲ್ಲೇ ರಿಕವರಿ ತೋರ್ಸಕ್ಕೂ ಬರಲ್ಲ ಈಗ.
ಇಲ್ಲ ಇಲ್ಲ, ತೊಗೊಂಡ್ ಬರಬೇಕು.
ಈಗ ಅದನ್ನ ಏನ್ ಮಾಡ್ತಾರೆ ಸರ್?
ಸರಿ ಮೇಡಮ್, ಅಲ್ಲೇ ಓಡ್ ಬರ್ಬಾರ್ದು.
ಆಯ್ತು, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ. ಸ್ವಲ್ಪ ಬಿಸಿ ಇರ್ತಾರೆ. ಹೇಳಿ ಹೇಳಿ.
ಪ್ರಾಪರ್ಟಿ ಪರೇಡ್ ಅಂದ್ರೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಲ್ಲಿವರೆಗೆ ಕಳೆದ ಒಂದು ವರ್ಷದಲ್ಲಿ ನಮ್ಮ ಜಿಲ್ಲೆಯ ಅಧಿಕಾರಿಗಳ ಈಗ ಒಂದು.